ನಮಸ್ಕಾರ, ಯಾಸೀನ್ ಕಿತ್ತೂರ್ ಸಾರಥ್ಯದ ಹಾಯ್ ಮಲಪ್ರಭಾ ಯೂಟ್ಯೂಬ್ಗೆ ಸ್ವಾಗತ. ನಾನು ನಿಮ್ಮ ಸೃಷ್ಟಿ ತಡ್ಕೋಡ್. ನೈಜತೆ ಹೊಂದಿದ ನೇರ, ದಿಟ್ಟ, ನಿರಂತರ ಸುದ್ದಿಗಳ ಜೊತೆಗೆ ಮನರಂಜನಾ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ವೀಕ್ಷಿಸಿ.
ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಸದ್ಗುರು ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಿವಯೋಗೇಶ್ವರ ಸಾಧನ ಸಂಸ್ಥಾನ ಮಠ ಇಂಚಲ್, ಶ್ರೀ ನೀಲಕಂಠ ಮಹಾಸ್ವಾಮಿಗಳು, ಶ್ರೀ ಮಹಾಂತ ದುರ್ಗಂಧೇಶ್ವರ ಮಠ ಮುರುಗೋಡ್, ಶ್ರೀ ಪ್ರಭು ನೀಲಕಂಠ ಮಹಾಸ್ವಾಮಿಗಳು, 3000 ಮಠ ಬೈಲಹೊಂಗಲ್, ತಪೋನಿಷ್ಠ ಶ್ರೀ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುಖದೇವಾನಂದ ಪುಣ್ಯಾಶ್ರಮ ನಯನಗರ, ಶ್ರೀ ವೇದಮೂರ್ತಿ ಡಾಕ್ಟರ್ ಮಹಂತಯ್ಯ ಶಾಸ್ತ್ರಿಗಳು, ಆರಾದ್ರಿ ಮಠ, ಕರ್ನಾಟಕ ಸರ್ಕಾರ.
ಹಾಯ್ ಮಲಪ್ರಭಾ ಯೂಟ್ಯೂಬ್ದಿಂದ ಹೊಸದಾಗಿ ಪ್ರಾರಂಭಿಸಿದ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವರದಿ ನಿಮ್ಮ ಮುಂದೆ. ವೈದ್ಯೋ ನಾರಾಯಣ ಹರಿ ಎಂಬಂತೆ ವೈದ್ಯ ಒಂದಿಷ್ಟು ಸಮಯದಲ್ಲಿ ಜೀವದಾನ ಕೊಡುವ ನಿಟ್ಟಿನಲ್ಲಿ ವೈದ್ಯನನ್ನ ದೇವರ ಸಮಾನ ಎಂದು ಹೇಳಲಾಗುತ್ತದೆ. ನಾಲ್ಕು ಜನ ವೈದ್ಯ ಹಾಗೂ ವೈದ್ಯ ಮಹಿಳೆಯರು ಕೂಡಿ ಸ್ಥಾಪಿಸಿದ ಗಂಡು ಮೆಟ್ಟಿದ ನಾಡಾದ ಬೈಲಹೊಂಗಲದಲ್ಲಿ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ದಿನಾಂಕ 22ರಂದು ಉದ್ಘಾಟನೆಗೊಂಡಿತು. ಪೂಜ್ಯ ಶ್ರೀಗಳಾದ ಡಾಕ್ಟರ್ ಶಿವಾನಂದ ಭಾರತಿ ಶ್ರೀಗಳು, ಮುರಗೋಡ ಶ್ರೀಗಳು, ಬೈಲಹೊಂಗಲದ ನೀಲಕಂಠ ಶ್ರೀಗಳು, ನಯಾನಗರದ ಶ್ರೀಗಳು ಸಾನ್ನಿಧ್ಯ ವಹಿಸಿ ತಮ್ಮ ಅಮೃತ ಹಸ್ತಗಳಿಂದ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಉಪಸ್ಥಿತರಿದ್ದರು. ಇದಕ್ಕಿಂತ ಪೂರ್ವದಲ್ಲಿ ಸಂಸದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಮಾಜಿ ಶಾಸಕರಾದ ವಿಐ ಪಾಟೀಲ್, ಮಾಜಿ ಶಾಸಕರಾದ ಜಗದೀಶ್ ಮೆಟಗುಡ್ ಮತ್ತು ಚಿಕ್ಕೋಡಿಯ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಆಗಮಿಸಿದ್ದರು. ಡಾಕ್ಟರ್ ಮಂಜುನಾಥ್ ಮುದುಕನಗೌಡರ್ ಆಸ್ಪತ್ರೆಯ ಸೌಲಭ್ಯಗಳನ್ನು ಕುರಿತು ಮಾತನಾಡಿದರು. ಡಾಕ್ಟರ್ ಅಶೋಕ್ ದೊಡವಾಡ್, ಡಾಕ್ಟರ್ ಶರಣ್ ಕುಮಾರ್ ಅಂಗಡಿ, ಡಾಕ್ಟರ್ ರವೀಂದ್ರ ಜಕನೂರ್, ಡಾಕ್ಟರ್ ಶ್ರೀಮತಿ ಶೈಲಜಾ ಮುದುಕನಗೌಡರ್, ಡಾಕ್ಟರ್ ಶ್ರೀಮತಿ ವಿಜಯಲಕ್ಷ್ಮಿ ದೊಡವಾಡ್, ಡಾಕ್ಟರ್ ಶ್ರೀಮತಿ ಸಿಂಧು ಅಂಗಡಿ, ಡಾಕ್ಟರ್ ಶ್ರೀಮತಿ ಕವಿತಾ ಜಕನೂರ್ ಇವರೆಲ್ಲರ ನೇತೃತ್ವದ ವೈದ್ಯ ತಂಡ ಬರುವ ರೋಗಿಗಳಿಗೆ ಸ್ಪಂದಿಸಿ ಕಡಿಮೆ ವೆಚ್ಚದಲ್ಲಿ ಸಹಕರಿಸಿ ವೈದ್ಯೋಪಚಾರ ನೀಡಲಿಕ್ಕೆ ತಾವು ಸದಾ ಸಿದ್ಧ ಎಂದು ಹೇಳಿದರು.
ಕೂರಿಸಿ ನಾನು, ಡಾಕ್ಟರ್ ಶರಣ್ ಕುಮಾರ್ ಅಂಗಡಿ, ಡಾಕ್ಟರ್ ಚಕ್ರು, ಆಮೇಲೆ ಡಾಕ್ಟರ್ ಅಶೋಕ್ ದೊಡ್ವಾಡ್, ನಾವೆಲ್ಲರೂ ಸೇರಿ 2013ರಲ್ಲಿ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶುರು ಮಾಡಿದ್ವು. ಏನೋ ಜನರ ಆಶೀರ್ವಾದ, ಮಲಪ್ರಭಾ ಮಡಿಯಲ್ಲಿ ಹೆಂಗೆ ತುಂಬ್ತಾ ಹೋತು, ನಿಮ್ಮ ಜನರ ಆಶೀರ್ವಾದ, ಇಲ್ಲಿ ಬಂದಂತ ಎಲ್ಲ ಸ್ವಾಮೀಜಿಯರ ಆಶೀರ್ವಾದ, ಗಣ್ಯರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ ಯಾವತ್ತೂ ಮರೀಲಿಕ್ಕಾಗಲ್ಲ. ನಮ್ಮ ಗೆಳೆಯರ ಬಳಗ, ಬೈಲಹೊಂಗಲ್ ಎಲ್ಲ ಸಮಸ್ತರ ಗೆಳೆಯರ ಬಳಗ ಆಶೀರ್ವಾದದಿಂದ ಮಲಪ್ರಭಾ ಆಸ್ಪತ್ರೆ ಆಲ್ಮೋಸ್ಟ್ 12 ವರ್ಷ ಮುಗಿತಾ ಬಂತು.
ಡಾಕ್ಟರ್ ಶರಣ್ ಕುಮಾರ್ ಅಂಗಡಿ ಸ್ವಾಗತಿಸಿದರು. ಎಲ್ಲರೂ ಕೂಡಿ ಶ್ರೀಗಳನ್ನು ಮತ್ತು ರಾಜಕೀಯ ಗಣ್ಯಮಾನ್ಯರನ್ನು ಸತ್ಕರಿಸಿದರು.
ಮಾಡ್ತಾ ಇದ್ದಾರೆ. ಅವರ ತಂದೆ ತಾಯಂದರಿಗೆ ಕೃತಜ್ಞತೆಗಳನ್ನ ಕೃತಾರ್ಥರಾಗಿ ಇವತ್ತು ವೇದಿಕೆ ಮೇಲೆ ಸನ್ಮಾನ ಮಾಡುವುದರ ಮುಖಾಂತರ ಅವರ ತಂದೆ ತಾಯಿಯರ ನೆನಪಿಗೆ ಇವತ್ತು ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದಾರೆ.
ಮಹಾಂತೇಶ್ ತುರಮರಿ ಅವರ ನಿರೂಪಣೆ ಮತ್ತು ವಾಕ್ಚಾತುರ್ಯ ಎಲ್ಲರನ್ನೂ ಆಕರ್ಷಿಸಿತ್ತು. ಜೊತೆಗೆ ಭರತನಾಟ್ಯ ರಸಮಂಜರಿ, ಮೃಷ್ಟಾನ್ನ ಭೋಜನ ಆಮಂತ್ರಿತರನ್ನು ತನ್ನತ್ತ ಸೆಳೆಯುತ್ತಿತ್ತು. ಕೆಲ ಸಮಯ ತುಂತುರು ಮಳೆ ಎಲ್ಲರನ್ನೂ ಪುಳಕಿಸಿತು. ಕೊನೆಯದಾಗಿ ಡಾಕ್ಟರ್ ಅಶೋಕ್ ದೊಡವಾಡ್ ಎಲ್ಲರನ್ನೂ ವಂದಿಸಿದರು.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ ಹಾಯ್ ಮಲಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.